ಆ್ಯಕ್ಚುಲಿ ಇವಾಗ ಅದೇ ನಿಮಗೆ ಯಾರು ಆ್ಯಕ್ಚುಲಿ ನಿಮಗೆ ಡ್ರೈವಿಂಗ್ ಫೋರ್ಸ್ ಅಂದರೆ ಒಳಗಿಂದ ಏನು ಡ್ರೈವಿಂಗ್ ಫೋರ್ಸ್ ಬರುತ್ತೆ, ಪ್ಲಸ್ ಯಾರೆಲ್ಲ ಇನ್ಸ್ಪೈರ್ ಮಾಡಿದ್ದಾರೆ ನಿಮಗೆ ಇಲ್ಲಿ ತನಕ, ಅಂದರೆ ಈ ಒಂದು ಜರ್ನಿಯಲ್ಲಿ?
ನನಗೆ ತುಂಬ ಜನ ಇನ್ಸ್ಪೈರ್ ಮಾಡಿದ್ದಾರೆ. ಸೊ ನನ್ನ ಮೊದಲನೇ ದಿನ ನನ್ನ ಗುರುಗಳು ಉಷಾ ಮೇಡಮ್ ತುಂಬ ಇನ್ಸ್ಪೈರ್ ಮಾಡ್ತಾರೆ.
ಹ್ಞೂ ಕರೆಕ್ಟ್.
ಅವ್ರು ಇವತ್ತಿಗೆ 35 ವರ್ಷ ಆಗಿದೆ ಇಂಡಸ್ಟ್ರಿ ಕೆಲಸ ಮಾಡೋದಕ್ಕೆ ಶುರು ಮಾಡಿ. ಆ್ಯಂಡ್ ನನ್ನಂಥ ನೂರಾರು ಜನ ಮಕ್ಕಳನ್ನ ಇಂಡಸ್ಟ್ರಿ ಕೊಡುಗೆ ಹಾಕೊಟ್ಟಿದ್ದಾರೆ.
ಹ್ಞೂ
Okay, so she inspires me a lot. Even today she is 59 and she keeps working, she keeps working, she still working.
ಹ್ಞೂ
Classes ಮಾಡ್ತಾರೆ, ಬೆಳಗಿಂದ ಸಂಜೆವರೆಗೂ ಗಂಟ್ಲು ಹರ್ಕೊಂಡು ಕ್ಲಾಸಸ್ ಮಾಡ್ತಾರೆ.
ಕರೆಕ್ಟ್
ಆ್ಯಂಡ್ ಪ್ರತಿಯೊಂದು ಸ್ಟೂಡೆಂಟ್ಸ್ನು ಅವ್ರಿಗೆ ಆ ಝೀಲ್ ಇದ್ದರೆ, ನಾನೇನೋ ಮಾಡಬೇಕು ಅನ್ನೋದಿದ್ರೆ ಅವ್ರಿಗೆ ಅದನ್ನು ಇನ್ಪುಟ್ ಕೊಡ್ತಾನೆ ಇರ್ತಾರೆ, ಅವ್ರನ್ನ ಬೆಳೆಸ್ತಾನೆ ಇರ್ತಾರೆ. So she is my inspiration. And ಅದ್ರ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಸರ್.
ಹ್ಞೂ
ನಾನು ಸುಮ್ಮನೆ ಏನೋ ದೊಡ್ಡವ್ರ ಹೆಸರು ಹೇಳಬೇಕು, ಅದು ಹೇಳಿದ್ರೆ ನನಗೆ ವ್ಯೂಸ್ ಸಿಗುತ್ತೆ, ನನಗೆ ಇನ್ನೊಂದಾಗುತ್ತೆ ಅನ್ನೋ ಕಾರಣಗಳಿವೆ.
ಕರೆಕ್ಟ್.
ಯಾಕೆ ಅಂತಂದರೆ
ಹ್ಞೂ
ಒಬ್ಬ ನಟ, ಪರಿಪೂರ್ಣ ನಟ, ಓಕೆ, ಒಬ್ಬರು ಪರಿಪೂರ್ಣ ನಟರು, ಅದರ ಜೊತೆಗೆ ಒಬ್ಬರು ಸೂಪರ್ ಸ್ಟಾರ್, ಆ್ಯಂಡ್ ಅದ್ರ ಎಲ್ಲದರ ಜೊತೆಗೆ ಭಾಳ ಸರಳವಾದ ಮನುಷ್ಯ.
ಹೌದು ಹೌದು ಹೌದು
ಈ ಕಾಂಬಿನೇಷನ್ ಇದೆಯಲ್ಲ, ಇದು it is very rare to see this combination, very very rare to see.
ಹೌದು ಹೌದು 100% Correct.
ಏನಾಗುತ್ತೆ, you are extremely talented and you are also extremely arrogant,
ಹೌದು
or you are extremely humble but you are not that talented.
ಅದೇ Correct. ಹೌದು. He is one of his kind actually.
But you are extremely talented, he was extremely humble.
ಹೌದು
So he is gem of a person. And ಒಂದಿಷ್ಟು ಕಥೆಗಳು ಕೇಳಿದ್ದೀನಿ ಅವ್ರದ್ದು. ಅವರು ಅಂದರೆ ನಮ್ಮ ಇಂಡಸ್ಟ್ರಿ ಒಳಗಡೆ ಅವ್ರದ್ದೊಂದಿಷ್ಟು ಕಥೆಗಳು ಕೇಳಿದ್ದೀನಿ.
ಕರೆಕ್ಟ್. ಹೌದು
ಅವ್ರಿಗಿದ್ದಂಥ ಪೇಷನ್ಸ್ ಆಗಿರ್ಬೋದು, ಅವರಿಗೆ ನಟನೆ ಮೇಲಿದ್ದಂಥ ಇದಾಗಿರ್ಬೋದು, ಆ ಝೀಲ್ ಆಗಿರ್ಬೋದು, ಇದೆಲ್ಲ ನೋಡಿದಾಗ he inspires me, he inspires me a lot.
ಹೌದು correct.
ಅಂದರೆ ಎಷ್ಟೋ ಸಿಚುವೇಶನ್ಗಳಲ್ಲಿ I would have lost my temper,
ಹ್ಞೂ ಹ್ಞೂ ಹ್ಞೂ
but ಎಷ್ಟೋ ದಿನ ಅವ್ರ ವಾಲ್ಪೇಪರ್ ನನ್ನ ಫೋನಲ್ಲಿತ್ತು.
ಹಾಂ
why? Because ನಾನು ನೋಡ್ಬಿಟ್ಟು ಓಕೆ ಓಕೆ ಅವ್ರು ಇದಕ್ಕಿಂತ ತುಂಬ ತಡ್ಕೊಂಡಿರ್ಬೋದು, ನಮ್ಮದೇನೂ ಅಲ್ಲ ಇದು.
ಹಾಂ ಹ್ಞೂ ಓಕೆ.
ನಾನು ನಿಜವಾಗ್ಲೂ ಇದನ್ನು ಹೇಳ್ಕೊಂಡಿದ್ದೀನಿ ನನಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಮೋಸ್ಟ್ಲಿ ಅವ್ರು ತುಂಬ, ನಾವೇ ಎಷ್ಟೆಲ್ಲ ಮಾಡಿದ್ವಿ, ಇನ್ನು ಅವರೆಲ್ಲ ಏನೆಲ್ಲ ನೋಡಿರ್ಬೋದು.
ಹೌದು
ಆ್ಯಂಡ್ ಅವ್ರು ಒಂದಿಷ್ಟು ಕಥೆ ಕೇಳಿದಾಗ ಅದ್ರ ಮುಂದೆ ಇದೆಲ್ಲ ಏನಿಲ್ಲ ಬಿಡು, ಓಕೆ ಕಾಮ್ ಡೌನ್, ಸರಳತೆ ಸರಳತೆ ಸರಳತೆ.
ಹ್ಞೂ
ಆ್ಯಂಡ್ ನೀವಾಗಲೇ ಹೇಳಿದ್ರಿ ಫಿನಾನ್ಷಿಯಲ್ ಬಗ್ಗೆ ಏನು ಇದು ಕೊಡ್ತೀರಾ ಅಂತ. ಸರಳತೆ
ಹ್ಞೂ
ಎಲ್ಲೋ ಒಂದು ಕಡೆ ಯಾವುದೋ ಹೋಟೆಲ್ ಮೇಲ ಎಲ್ಲೋ ಓದಿದ್ದೆ. ನನಗೆ ಈ ಓದಿದಾಗ ಅದನ್ನು ನೆನ್ಪಿಟ್ಕೋತೀನಿ ನಾನು.
ಹ್ಞೂ
ನಂಗೆ ಸಡನ್ನಾಗಿ ಕೆಲವೊಂದು ತುಂಬ ಇಂಪ್ಯಾಕ್ಟ್ ಮಾಡುತ್ತೆ.
ಓಕೆ.
ಒಂದು ಈ ಕೋಟು ಯಾವುದು, ಈಗ ರಾಜ್ಕುಮಾರ್ ಸರ್ ಬಗ್ಗೆ ಮಾತಾಡಬೇಕಂದ್ರೆ
ಹ್ಞೂ
ಒಂದು ಕೋಟ್ ಇದೆ, It's nice to feel important.
ಹ್ಞೂ ಹ್ಞೂ
Okay, it's very nice to feel that people are giving importance to you, but it is also very important to be nice.
ಹ್ಞೂ Correct. S.
ಎಲ್ಲರೂ ಇಂಪಾರ್ಟೆನ್ಸ್ ಕೊಡ್ತಿರೋದು ನೋಡಿ ಖುಷಿ ಆಗುತ್ತೆ, ಬಟ್ ತುಂಬ ಇಂಪಾರ್ಟೆಂಟ್ ಏನು, ಎಲ್ಲರ ಜೊತೆ ನಾವು ಚೆನ್ನಾಗಿರಬೇಕು.
ಹ್ಞೂ ಕರೆಕ್ಟ್. ಹೌದು.
It is very important to be nice. ಇದು ಒಂದು ಕೋಟ್ ನನಗೆ. ಆ್ಯಂಡ್ ಫಿನಾನ್ಷಿಯಲಿ ಬಂದರೆ ಸರಳ ಜೀವನ, ಒತ್ತಡರಹಿತ ಜೀವನ.
ಹ್ಞೂ ಕರೆಕ್ಟ್.
ಇದೇ ನಾನು ಎಲ್ರಿಗೂ ಹೇಳ್ತೀನಿ. ಅಂದರೆ ನಮ್ಮಲ್ಲಿ ಏನಾಗುತ್ತೆ, ನಮ್ಮ ಇಂಡಸ್ಟ್ರಿಲಿ ಮುಖ್ಯವಾಗಿ ಕೆಲವು ಸತಿ ಬಂದ್ಬಿಡುತ್ತೆ ದುಡ್ಡು, ಕೆಲವು ಸತಿ ಬರೋದೇ ಇಲ್ಲ, ಇರೋದೇ ಇಲ್ಲ, ಅನ್ಸರ್ಟನಿಟಿ, ತುಂಬ ಅನ್ಸರ್ಟನಿಟಿ.
ಹೌದು. ಹ್ಞೂ ಹ್ಞೂ ಕರೆಕ್ಟ್. ಅನ್ಸರ್ಟೈನ್. ಹ್ಞೂ ಹ್ಞೂ
ಸೊ ನಾನೀಗ ಏನು ಬಂದಿದೆ ಇದನ್ನು ನೋಡ್ಕೊಂಬಿಟ್ಟು ನಾನು ಪ್ಲ್ಯಾನ್ ಮಾಡ್ಕೊಂಬಿಟ್ರೆ, ಅಲ್ಲಿ ಅದು ಇದು ಅದು ದೊಡ್ಡ ದೊಡ್ಡ ಕಾರು ದೊಡ್ಡ ಮನೆ ಇದೆಲ್ಲ ಪ್ಲ್ಯಾನ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಬರದೇ ಇರಬೇಕಾದ್ರೆ I mean too many things, I mean a soup.
ಹ್ಞೂ correct. ಹ್ಞೂ
Okay, so ನನಗಿದು ಬರೋದನ್ನು ನಾನು ಕ್ಲೀನಾಗಿ ಅದನ್ನು ಡಿವೈಡ್ ಮಾಡ್ಕೊಂಡು ಇನ್ನೊಂದು ವರ್ಷಕ್ಕೆ ನನಗಿದು ಮತ್ತೆ ಮತ್ತೆ ಬರ್ತಿರಲ್ಲ ಅಂತ ಅಂದ್ಕೊಂಡು ನನ್ನ ಲೈಫ್ ಸ್ಟೈಲ್ನ ನಾನು ಎಷ್ಟು ಸರಳವಾಗಿ ಇಟ್ಕೋತೀನಿ, ಎಷ್ಟು ಸಿಂಪಲ್ಲಾಗಿ ಇಟ್ಕೋತೀನಿ, ಎಷ್ಟು ಫಾಲ್ಸ್ಗೆ ಹೋಗಲ್ಲ, ವ್ಯಾಲಿಡೇಷನ್ಗೆ ಹೋಗಲ್ಲ ನಾನು ಇನ್ನೊಬ್ಬರ ಹತ್ರ, ಅಷ್ಟು ಜೀವನ ಸುಂದರವಾಗಿರುತ್ತೆ.
ಹ್ಞೂ ಕರೆಕ್ಟ್.
ಆ್ಯಂಡ್ ನಿಮ್ಮ ಫಿನಾನ್ಷಿಯಲಿನೂ ಚೆನ್ನಾಗಿ ವರ್ಕೌಟ್ ಆಗುತ್ತೆ.
Correct.
That is the fuel for the longer run for me.
ಹ್ಞೂ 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 correct.
So I have kept my life style everything so simple. It is very simple.
Correct.
ನನ್ನ ಕಾರ್ 7 ವರ್ಷ ಹಳೇದು, ನಾನು ಬಾಡಿಗೆ ಮನೇಲಿದ್ದೀನಿ,
ಹ್ಞೂ ಓ <laughs> ಹಾಂ
ಸೊ ನಾನು ಹೊರಗಡೆ ಹೋಗಲ್ಲ,
ಹಾಂ
ವೆರಿ ರೇರ್ ನಾನು ಹೊರಗಡೆ ಹೋಗೋದು, ಹೊರಗಡೆ ಇದು ಮಾಡೋದು.
ಹಾಂ ಹಾಂ ಹ್ಞೂ No habits ಏನಿಲ್ಲ, ಆ ಥರ ಇಲ್ಲ.
So I keep it very simple.
ಹಾಂ ಹಾಂ Nice.
ಏನಿಲ್ಲ, I don't drink, I don't smoke. So it's very simple. I am not saying don't drink, don't smoke.
Correct. But then you are boring to girls ಅಲ್ವಾ? <laughs>
ನಾನು ಯಾವುದೋ ಒಂದು ಇಂಟರ್ವ್ಯೂಲಿ ಹೇಳ್ತಾ ಇದ್ದೆ, I am a boring person actually. ನೀವು ಈ ಸಿನಿಮಾ ಅನ್ನೋದು ತೆಗೆದುಬಿಟ್ರೆ ನನ್ನ ಲೈಫ್ ಸ್ಟೈಲಿಂದ, ನನ್ನ ಲೈಫಲ್ಲಿ ಸಿನಿಮಾ, ಸಿನಿಮ್ಯಾಟಿಕ್ ಅಥವಾ ಈ ಅಂಶವನ್ನು ತೆಗೆದುಬಿಟ್ರೆ ನಿಮಗೆ ನಾನೇನು ಇಂಟ್ರೆಸ್ಟಿಂಗೇ ಅನ್ಸಲ್ಲ.
ಕರೆಕ್ಟ್, ಎಕ್ಸಾಕ್ಟ್ಲಿ. ಹ್ಞೂ ಕರೆಕ್ಟ್.
ಸೊ ನನ್ನ ಜೀವನ ಪೂರ್ತಿ ಸಿನಿಮಾಯಿಂದಲೇ ಕೂಡಿರುತ್ತೆ, 90% ಸಿನಿಮಾಯಿಂದಲೇ ಕೂಡಿರುತ್ತೆ.
ಹಾಂ
So I keep it simple. That's what I'm saying.
ಹ್ಞೂ ಹ್ಞೂ ಹ್ಞೂ
ನೀವು I travel, ಎಕ್ಸ್ಪೆನ್ಸಸ್ ನೋಡೋಣ, I travel. ನಾನು ತುಂಬ ಟ್ರಾವೆಲ್ ಮಾಡ್ತೀನಿ. I like to go on a solo bike rides.
ಹ್ಞೂ correct.
So there are things that I spend also.
Correct.
And ಕೆಲವು ಸತಿ ಶಾಪಿಂಗ್ ಹೋದಾಗ ಏನಕ್ಕೆ ಹೋದಾಗ ತೊಗೊಂಬಿಡ್ತೀನಿ ಏನೊಂದಿಷ್ಟು, ಅದು ಇದು ಅಂತ ತೊಗೊಂಬಿಡ್ತೀನಿ, ಇಲ್ಲ ಅಂತ ಅದು ಇವಾಗ.
ಹ್ಞೂ ಹ್ಞೂ
But when I am starting my career, ನನ್ನ ಕೆರಿಯರ್ ಬಿಗಿನಿಂಗಲ್ಲಿ ನಾನು ಶುರು ಮಾಡಿದಾಗ ಆದಷ್ಟು I kept it very simple, very very simple, so that I want to survive in this industry.
correct. Yes. So fittest.
Survival of the fittest and the finest.
Correct.
ಇವಾಗ ಈಗಿನ ಪರಿಸ್ಥಿತಿಗೆ I think in the industry survival of the fittest, finest and the leanest.
ಹ್ಞೂ Correct.
Have to be very lean.
ಹೌದು.
White elephant ಆದರೆ ಕಷ್ಟ, ಯಾರೂ ಬರಲ್ಲ.
ಕರೆಕ್ಟ್.
ಸೊ ಕೆಲಸ ನೋಡಿ ಕೆಲಸ ಸಿಗ್ತಾ ಇದೆ, ಆ್ಯಂಡ್ ಓಕೆ ವೈಟ್ ಎಲಿಫೆಂಟ್ ಅಲ್ಲ ಅಂದರೆ ಒಂಚೂರು ಸಾಕ್ಬೋದು ಅಂತ ಕೆಲಸ ಸಿಗ್ತಾ ಇದೆ.
ಹ್ಞೂ ಕರೆಕ್ಟ್. ಈಗ ಆ್ಯಕ್ಚುಲಿ In the genre wise actually as an actor ಮತ್ತು ಪ್ರೊಡ್ಯೂಸರ್, ಸೊ ನೀವು ಯಾವ ರೀತಿ ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡ್ತೀರ ಅನ್ನೋದ್ರ ಬಗ್ಗೆ ನಮಗೆ ಆಲ್ರೆಡಿ ಒಂದು ಐಡಿಯಾ ಇದೆ.
ಹ್ಞೂ
ಸೊ ವಿಡಿಯೋ ಕೂಡ ಅಫ್ಕೋರ್ಸ್ ಶ್ರೀನಿಧಿ ಬೆಂಗಳೂರು ಅವರು ನಿರ್ದೇಶನ ಮಾಡ್ತಿರೋದು, ಫೌಂಡ್ ಫುಟೇಜ್ ಜಾನರ್ ಆ್ಯಕ್ಚುಲಿ ಅದನ್ನು ಟಚ್ ಮಾಡಿರೋದು ನೀವು.
ಹ್ಞೂ ಹ್ಞೂ exactly exactly
ಅದ್ರ ಬಗ್ಗೆ ನಮಗೇನು ಡೌಟ್ ಇಲ್ಲ, ಅದು ಚೆನ್ನಾಗಿರುತ್ತೆ 100%. Because already ಒಂದು ಪ್ರಯತ್ನ ಆಗಿತ್ತು 6 - 5 = 2 ಅಂತ, ಆ ಥರದ್ದೇ ಒಂದು ಪ್ರಯತ್ನ ಇದು, paranormal activities ಆ ಥರದ್ದೆಲ್ಲ.
2, correct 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 correct.
But apart from that casting wise ಅಂದರೆ ಇವಾಗ ಇದರದ್ದು ಕಾಸ್ಟಿಂಗ್ ಆಗೋಗಿದೆ, ನೀವು ಯಾವ ಥರ ಪ್ರೊಡ್ಯೂಸರ್ ಮುಂದಕ್ಕೆ?
ಹ್ಞೂ
ಈಗ for example we get to see most of the actors.
ಒಂದು ನಿಮಿಷ, ಮುಂದಕ್ಕೆ ಇದೆಯಲ್ಲ ಅದು ಆಮೇಲಿಂದು.
ಹಾಂ, correct correct, no no no, yeah yeah yeah,
ಅಂದರೆ ಈ ಸಿನಿಮಾ ಮಾಡಿದ್ದೀನಿ, ಈ ಸಿನಿಮಾ ಯಾವ ನಿಟ್ಟಿನಲ್ಲಿ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳಿದ್ದೀನಿ.
ಹ್ಞೂ ಕರೆಕ್ಟ್,
ಈ ಸಿನಿಮಾ ವರ್ಕ್ ಆದರೆ ಮಾತ್ರ ಮುಂದಿನ ಸಿನಿಮಾ, ಇಲ್ಲ ಅಂದರೆ this was a good experience.
100%. Okay
You understand what I'm saying?
okay okay okay.
Because ನಾನು ಆಗಲೇ ಹೇಳಿದೆ, ನನಗೆ ನಿರ್ಮಾಣ ಮಾಡುವಂತಹ ಅಥವಾ ನಿರ್ಮಾಪಕನಾಗಿ ಮುಂದುವರಿಯುವಂಥ ಯಾವುದೇ ಯೋಚನೆಗಳಿಲ್ಲ ನನಗೆ.
ಹ್ಞೂ, ಇಲ್ಲ, ಓಕೆ, ಹ್ಞೂ ಹ್ಞೂ ಕರೆಕ್ಟ್,
ಈ ಸಿನಿಮಾ ಮಾಡಿದ ಕಾರಣ ಒಂದು ಪ್ಯಾಷನೇಟ್ ಟೀಮ್, ಒಂದು ಹೊಸ ಕಲಾವಿದರಿಗೆ ಅವಕಾಶ ಕೊಡಬೇಕು.
ಹ್ಞೂ
And my thanks to the industry.
Correct,
ನನ್ನ ಸಾಕಿದ ಇಂಡಸ್ಟ್ರಿಗೆ, ನನ್ನ ಇಷ್ಟು ವರ್ಷ ನೋಡ್ಕೊಂಡಂಥ ಇಂಡಸ್ಟ್ರಿಗೆ ನಾನು ತಿರುಗಿ ಏನು ಕೊಡಬಲ್ಲೆ?
ಹ್ಞೂ
ನಾನೊಂದು ಒಳ್ಳೆ ಸಿನಿಮಾವನ್ನು ಕೊಡಬಲ್ಲೆ, ಒಂದಿಷ್ಟು ಒಳ್ಳೆ ಕಲಾವಿದರನ್ನ ಕೊಡಬಲ್ಲೆ, ಒಂದು ಒಳ್ಳೆ ಡೈರೆಕ್ಟರ್ನ ಕೊಡಬಲ್ಲೆ.
ಹ್ಞೂ
So I am giving that. Okay, ಇದರಲ್ಲಿ ಶಕ್ತಿ ಬಂದರೆ ಮುಂದಿನ ಸಿನಿಮಾಗಳು, ಇಲ್ಲ ಅಂದರೆ this a full stop for it.
ಅಷ್ಟೇ, ಓಕೆ, ಹ್ಞೂ ಓಕೆ
Because very honestly ನಾನೊಬ್ಬ ಕಲಾವಿದ ಆ್ಯಂಡ್ ನಾನು ಕಲಾವಿದನಾಗೇ ಇರೋದಕ್ಕೆ ಬಯಸ್ತೀನಿ.
okay, ಹ್ಞೂ ಹ್ಞೂ ಕರೆಕ್ಟ್,
ಸೊ ಅದು ನನ್ನ ಪ್ರೈಮರಿ ಥಿಂಗ್. ನಾನೊಬ್ಬ ಕಲಾವಿದ, ಅದು ಇಂಪಾರ್ಟೆಂಟ್ ನನಗೆ ಅಷ್ಟೇ.
ಓಕೆ. ಸೊ ಕ್ವಶನ್ ಕೇಳೋ ಮೊದಲೇ ಕ್ಲಾರಿಟಿ ಕೊಟ್ರಿ, ಓಕೆ,
ಯಾಕಂದರೆ ಇನ್ನೇನು ಪ್ಲ್ಯಾನ್ ಮಾಡಿದ್ರೆ ಹಂಗೆ ಮಾಡ್ತೀರಿ, ಏನು ನನ್ನ ತಲೆಯಲ್ಲಿ ಏನೂ ಇಲ್ಲ.
ಕರೆಕ್ಟ್, ಹಾಂ,
ಈ ಸಿನಿಮಾದ ಬಂದರೆ ಮತ್ತೆ ಹೊಸ ಪ್ರಯತ್ನ ಏನು, ಮತ್ತೆ ಹೊಸ ಪ್ರಯತ್ನ ಏನು, ಇನ್ನೊಂದಿಷ್ಟು ಹೊಸ ತಂಡಕ್ಕೆ, ಹೊಸ ಪ್ರತಿಭೆಗಳಿಗೆ ಒನ್ಸ್ ಅಗೇನ್ ಮತ್ತೆ ಇನ್ನೊಂದು ಸಿನಿಮಾ ಮಾಡೋದು.
ಕರೆಕ್ಟ್.